ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಆಲಿಸು, ನೀ ಧ್ಯಾನಿಸು, ನೀ ಚಿಂತಿಸು. ನಿನ್ನ ಜೀವನಾವಧಿಯಲ್ಲಿ ನಾನು ಮತ್ತು ನೀವು ಚಿಂತಿಸಬೇಕಾಗಿರುವುದು ಕಳೆದು ಹೋದಂಥ ಕಾಲವನ್ನಲ್ಲ, ನಡೆದು ಹೋದ ಸಂಗತಿಯನ್ನಲ್ಲ, ನಡೆಯಲಿರುವಂತಹ ಮುಂದೆ ಬರುವಂಥವುಗಳನ್ನು ನಾವು ಚಿಂತಿಸಬೇಕು. ನಾನು ನಿನ್ನೆ ಜೀವಿಸಿದೆ, ಆದರೆ ಇಂದು ನಾನು ಜೀವಿಸುತ್ತಿರುವೆ, ಹೇಗೆ ನಾನು ಜೀವಿಸಬೇಕೆಂಬ ಚಿಂತನೆ ನಮ್ಮದಾಗಬೇಕು. ಪ್ರಿಯರೇ, ಪ್ರತಿಯೊಬ್ಬರ ಜೀವಿತದಲ್ಲಿ ಸಂಕಟಗಳು, ಶೋಧನೆಗಳು ತಪ್ಪಿದ್ದಲ್ಲ. ದೇವರ ವಾಕ್ಯ ಹೇಳುತ್ತದೆ, ಸಂಕಟ ಶೋಧನೆಗಳು ತಪ್ಪಿದ್ದಲ್ಲ, ಎಚ್ಚರವಾಗಿದ್ದು ಪ್ರಾರ್ಥಿಸು ಎಂಬುದಾಗಿ. ಓ ನನ್ನ ಸಹೋದರನೇ, ಸಹೋದರಿ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ನೀನು ಒಂದಾಗಿ ಕುಳಿತು ನಿನ್ನ ಮನಸ್ಸನ್ನು ಏಕಾಗ್ರತೆಯಿಂದ ಧ್ಯಾನಿಸುತ್ತಿರುವೆ. ನಿನ್ನ ಜೀವಿತದಲ್ಲಿ ಸಂಕಟವಿದೆ, ನಿನ್ನ ಜೀವಿತದಲ್ಲಿ ಸಮಾಧಾನವಿಲ್ಲ, ನೆಮ್ಮದಿ ಇಲ್ಲ, ಆನಂದವಿಲ್ಲ, ಕಷ್ಟ, ನಷ್ಟ, ಸಾಲ, ರೋಗ, ದಾರಿದ್ರ್ಯ, ಸಮಸ್ಯೆ, ಮರಣ ಭಯ, ಆತ್ಮಹತ್ಯೆಯ ಚಿಂತನೆ, ಹೀಗೆ ಅನೇಕ ವಿಧದಲ್ಲಿ ಹೋರಾಟಗಳು ನಿನ್ನನ್ನು ಕಟ್ಟಿ ಹಾಕಿರಬಹುದು. ಆದರೆ ಇವೆಲ್ಲವನ್ನು ಕಟ್ಟಿ ಹಾಕುವಾಗ ನೀನು ನಿನ್ನ ಸರ್ವೇಶ್ವರಾದ ದೇವರನ್ನು ತಲೆ ಎತ್ತಿ ನೋಡಿದ್ದೆ ಆದರೆ, ಹಾಗೂ ನಿನ್ನ ಜೀವಿತದಲ್ಲಿ ನಿನ್ನ ದೇವರ ಮುಂದೆ ಪಶ್ಚಾತ್ತಾಪದಿಂದ ಕುಳಿತುಕೊಂಡಿದ್ದೆ ಆದರೆ, ಆ ದೇವರನ್ನ ಅಂತರಾಳದಿಂದ ನೀ ಕೂಗಿ ಕರೆದಿದ್ದೆ ಆದರೆ, ಖಂಡಿತವಾಗಿಯೂ ನಿನ್ನ ಸ್ವರವು ದೇವರನ್ನ ತಲುಪುವುದು ಸಂಶಯವಿಲ್ಲ. ನಮ್ಮ ಜೀವಿತದಲ್ಲಿ ಅನೇಕ ವಿಧವಾದಂತಹ ಹೋರಾಟಗಳು ಬರ್ತದೆ. ಮಕ್ಕಳಿಂದ ಬರ್ತದೆ, ಹೆಂಡತಿಯಿಂದ ಬರ್ತದೆ, ಹೆತ್ತವರಿಂದ ಬರ್ತದೆ, ಗಂಡನಿಂದ ಬರ್ತದೆ, ಮಿತ್ರರಿಂದ ಬರ್ತದೆ, ಬಂಧುಗಳಿಂದ ಬರ್ತದೆ, ನೆರೆಹೊರೆಯವರಿಂದ ಬರ್ತದೆ. ಅನೇಕ ವಿಧದಲ್ಲಿ ಅನೇಕ ವಿಧವಾದ ಸಂಕಟಗಳು, ಶೋಧನೆಗಳು ನಮ್ಮಲ್ಲಿ ಬರ್ತದೆ. ಪ್ರಿಯರೇ, ಈ ಬದುಕಿನ ಜೀವಿತದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಈ ನೋವು ಸಂಕಟಗಳನ್ನು ಅನುಭವಿಸದೆ ಸಾಯಲಾಗುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯನ ಜೀವಿತದಲ್ಲಿ ಅವನು ಎಷ್ಟು ದೊಡ್ಡವನಿದ್ರೂ ಸಹ ಅವನಿಗೆ ಸಂಕಟಗಳು, ನೋವುಗಳು, ವೇದನೆಗಳು, ಅವಮಾನಗಳು, ಕಣ್ಣೀರು, ಕಷ್ಟ, ನಷ್ಟ ಒಂದಲ್ಲ ಒಂದು ವಿಧದಲ್ಲಿ ಅವನು ಎಷ್ಟು ಅಗರ್ಭ ಶ್ರೀಮಂತನಾಗಿದ್ದರೂ ಅವನಲ್ಲಿ ಕೊರತೆಗಳಿರುತ್ತದೆ. ಕುಟುಂಬದಲ್ಲಿ ಕೊರತೆಗಳಿರ್ತದೆ, ಮಕ್ಕಳಿಂದ ಕೊರತೆಗಳಿರ್ತದೆ, ಹೆಂಡತಿಯಿಂದ ಕೊರತೆಗಳಿರ್ತದೆ, ಗಂಡನಿಂದ ಕೊರತೆಗಳಿರ್ತದೆ, ರೋಗದಿಂದ ಕೊರತೆಗಳಿರ್ತದೆ, ಮರಣ ಭಯದಿಂದ ಕೊರತೆಗಳಿರ್ತದೆ. ಆದರೆ ಅದಕ್ಕೆ ನೋಡಿ, ಕೀರ್ತನೆಗಾರ ಎಂಬತ್ತ ಎಂಟನೇ ಅಧ್ಯಾಯದಲ್ಲಿ ಮೂರನೇ ವಚನದಲ್ಲಿ ದೇವರನ್ನ ನೋಡುತ್ತಾನೆ.
ಅವನ ದೇವರಿಂದ ನೋಡಿ ಹೇಳ್ತಾ ಇದ್ದಾನೆ, ಸಂಕಟದಿಂದ ತುಂಬಿದೆ ನನ್ನ ಜೀವನ, ಪಾತಾಳವ ಸಮೀಪಿಸಿದೆ ನನ್ನ ಪ್ರಾಣ. ಇನ್ನೇನು ನಾನು ಸತ್ತು ಹೋಗ್ತೇನೆ, ನನ್ನಿಂದ ಸಾಧ್ಯವಾಗ್ತಾ ಇಲ್ಲ ದೇವ, ನನ್ನ ಸಂಕಟದಿಂದ ತುಂಬಿದ್ದೇನೆ, ನನ್ನ ಪಾತಾಳಕ್ಕೆ ನಾನು ಹೋಗ್ಲಿಕ್ಕೆ ಹವಣಿಸ್ತಾ ಇದ್ದೇನೆ. ದೇವರನ್ನ ನೋಡಿ ಹೇಳ್ತಾ ಇದ್ದೇನೆ. ತನ್ನ ಅಳಲನ್ನು ನೋಡಿ, ತನ್ನ ಅಳಲನ್ನು ತೋಡಿಕೊಂಡು ದೇವರಲ್ಲಿ ಮಾತನಾಡುತ್ತಾ ಇದ್ದಾನೆ. ಇದೇ ಕೀರ್ತನೆಗಾರನ ಚಿಂತೆ ನಿನ್ನದಾಗಿರಬಹುದು, ಸಂಕಟ ನಿನ್ನದಾಗಿರಬಹುದು. ನೀನು ಸಹ ನನ್ನ ದೇವರನ್ನ ನೋಡಿ ನೀ ಭಿನ್ನಯಿಸುತ್ತಿರಬಹುದು, ಸ್ವಾಮಿ ನನ್ನ ಜೀವನ ಸಂಕಟದಿಂದ ತುಂಬಿದೆ, ನನ್ನ ನೋವಿಂದ ತುಂಬಿದೆ, ಸ್ವಾಮಿ ನನಗೆ ವೇದನೆ ಆಗಿದೆ, ಸ್ವಾಮಿ ನಾನು ಏನು ಮಾಡಬೇಕು ಗೊತ್ತಿಲ್ಲ, ಸ್ವಾಮಿ ನಾನು ಎಲ್ಲಿ ಹೋಗಬೇಕು ಗೊತ್ತಿಲ್ಲ, ಸ್ವಾಮಿ ನಾನು ಸತ್ತು ಹೋಗ್ತೇನೆ, ಅಯ್ಯೋ ಸ್ವಾಮಿ ನನಗೆ ಈ ಜೀವನ ಬೇಡ, ನನಗೆ ಸಾಯಿಸಲಿಕ್ಕೆ, ನನಗೆ ಮರಣ ಹೊಂದಲಿಕ್ಕೆ, ನನಗೆ ಒಳ್ಳೆಯ ಮರಣವನ್ನು ಕೊಡಿ ಎಂಬುದಾಗಿ ನಾನು ಮತ್ತು ನೀವು ಎಷ್ಟೋ ಸರಿ ಪ್ರಲಾಪಿಸಿದ್ದೇವೆ ಈ ಕೀರ್ತನೆಗಾರನಂತೆ. ಹೌದು ನನ್ನ ಸಹೋದರನೇ ಸಹೋದರಿಯೇ, ದೇವರಲ್ಲಿ ನಾವು ಹೋಗುವಾಗ, ದೇವರಲ್ಲಿ ನಾವು ವಿನಯಿಸುವಾಗ ಖಂಡಿತವಾಗಿಯೂ ದೇವರ ಕರುಣೆ ನಮಗೆ ಲಭ್ಯವಾಗುತ್ತದೆ. ದೇವರು ತಮ್ಮ ಕರುಣೆಯಿಂದ ನಮಗೆ ಹೊಸ ಮಾರ್ಗವನ್ನು ತೆರೆದುಕೊಡುತ್ತಾರೆ, ಆಶೀರ್ವದಿಸುತ್ತಾರೆ. ನಾವು ಕೀರ್ತನೆಗಾರನಂತೆ ಒಂದು ಕ್ಷಣ, ಒಂದು ನುಡಿಗಳಲ್ಲಿ ಆ ದೇವರನ್ನು ನೋಡಿ ನಾವು ಹೇಳೋಣ, ಸಂಕಟದಿಂದ ತುಂಬಿದೆ ನನ್ನ ಜೀವನ ದೇವಾ, ಪಾತಾಳವ ಸಮೀಪಿಸಿದೆ ನನ್ನ ಪ್ರಾಣ. ಪ್ರಭುವಿನ ವಾಕ್ಯ.
ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ವಾಕ್ಯ ಮೂರು. ಸಂಕಟದಿಂದ ತುಂಬಿದೆ ನನ್ನ ಜೀವನ, ಪಾತಾಳವ ಸಮೀಪಿಸಿದೆ ನನ್ನ ಪ್ರಾಣ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ವಾಕ್ಯ ಮೂರು. ಸಂಕಟದಿಂದ ತುಂಬಿದೆ ನನ್ನ ಜೀವನ, ಪಾತಾಳವ ಸಮೀಪಿಸಿದೆ ನನ್ನ ಪ್ರಾಣ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ಮೂರನೇ ವಾಕ್ಯ. ಸಂಕಟದಿಂದ ತುಂಬಿದೆ ನನ್ನ ಜೀವನ, ಪಾತಾಳವು ಸಮೀಪಿಸಿದೆ ನನ್ನ ಪ್ರಾಣ. ಪ್ರಭುವಿನ ವಾಕ್ಯ ಇದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೆಂಟು ಮೂರನೇ ವಾಕ್ಯ. ಸಂಕಟದಿಂದ ತುಂಬಿದೆ ನನ್ನ ಜೀವನ, ಪಾತಾಳವ ಸಮೀಪಿಸಿದೆ ನನ್ನ ಪ್ರಾಣ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ಮೂರನೇ ವಾಕ್ಯ. ಸಂಕಟದಿಂದ ತುಂಬಿದೆ ನನ್ನ ಜೀವನ, ಪಾತಾಳವ ಸಮೀಪಿಸಿದೆ ನನ್ನ ಪ್ರಾಣ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿನ್ನ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುವ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಪ್ರಾರ್ಥನೆಗಳನ್ನು ಆಲಿಸುತ್ತಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಈ ಲೋಕದಲ್ಲಿ ಅನೇಕ ಜನ ಸ್ವಾಮಿ ಸಂಕಟದಿಂದ ತುಂಬಿದ್ದಾರೆ ಸ್ವಾಮಿ. ಮರಣಕ್ಕಾಗಿ, ಮರಣದ ನಿಮಿತ್ತವಾಗಿ ಭಯದಿಂದ ನರಳುತ್ತಾ ಇದ್ದಾರೆ ಸ್ವಾಮಿ. ಇನ್ನು ಕೆಲವರು ಅಯ್ಯೋ ನಾನು ಸತ್ತು ಹೋಗುತ್ತೇನಾ, ನಾನು ಸತ್ತು ಹೋಗುತ್ತೇನಾ, ಅಯ್ಯೋ ನಾನು ಸತ್ತು ಹೋದರೆ ನನ್ನ ಕುಟುಂಬಕ್ಕೆ ಯಾರು, ನನ್ನ ಹೆಂಡತಿಗೆ ಯಾರು, ನನ್ನ ಮಕ್ಕಳಿಗೆ ಯಾರು, ನನ್ನ ಗಂಡನಿಗೆ ಯಾರು ಎಂದು ಪ್ರಲಾಪಿಸುವ ಮಕ್ಕಳಿದ್ದಾರೆ ಸ್ವಾಮಿ. ಆ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಅಂತೆಯೇ ಈಗೂ ಈ ಚಿಂತನೆಯಲ್ಲಿ ಒಂದಾಗಿ ಧ್ಯಾನಿಸುತ್ತಿರುವಂತಹ ಈ ಮಕ್ಕಳ ಭವಿಷ್ಯವನ್ನು ರೂಪಿಸಿರಿ ರಾಜ. ಇವರ ಸಂಕಟಗಳು ನೀಗಲಿ ರಾಜ. ಇವರ ಪಾತಾಳದ ಭಯಗಳು ನೀಗಿ ಹೋಗಲಿ ರಾಜ. ಇವರ ಕುಟುಂಬದಲ್ಲಿರುವಂತಹ ಹೋರಾಟಗಳು ಸ್ವಾಮಿ ನಾಶವಾಗಿ ಹೋಗಲಿ ರಾಜ. ಹಗಲು ರಾತ್ರಿ ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುವ ಈ ನಿಮ್ಮ ಮಕ್ಕಳ ಜೀವನ ಹಸನಾಗಲಿ ರಾಜ. ಹೌದು ಸ್ವಾಮಿ, ಮುದುಡಿ ಹೋದಂತಹ ಹೂವಿನಂತಿರುವಂತಹ ಇವರ ಜೀವನ ಅರಳುವ ಹೂವಾಗುವಂತೆ ಮಾಡಿರಿ ರಾಜ. ಎಂದಿಗೂ ಬಾಡದ ಒಂದು ಆಶೀರ್ವಾದದ ಜೀವನವಾಗುವಂತೆ ಮಾಡಿರಿ ರಾಜ. ಈ ಮಕ್ಕಳನ್ನು ಆಶೀರ್ವದಿಸಿರಿ, ಈ ಮಕ್ಕಳ ಕುಟುಂಬಗಳನ್ನು ಆಶೀರ್ವದಿಸಿರಿ, ಇವರಿಗೆ ಜನ್ಮ ಕೊಟ್ಟವರನ್ನು ಆಶೀರ್ವದಿಸಿರಿ, ಇವರ ಬಾಳ ಸಂಗಾತಿಯನ್ನು ಆಶೀರ್ವದಿಸಿರಿ, ಮಕ್ಕಳನ್ನು ಮರಿಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಆಶೀರ್ವದಿಸಿರಿ. ಇವರ ನೆರೆಹೊರೆಯವರನ್ನ, ಬಂಧು ಮಿತ್ರರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಹಾಗೂ ಇವರು ಯಾರಿಗಾಗೆಲ್ಲ ಪ್ರಾರ್ಥಿಸುತ್ತಾರೋ ಅವರೆಲ್ಲರನ್ನೂ ಸಹ ಆಶೀರ್ವದಿಸಿರಿ ಸ್ವಾಮಿ. ಇವರು ಮಾಡುವ ಎಲ್ಲ ಕಾರ್ಯ ಕೆಲಸಗಳು ಸಫಲವಾಗಲಿ, ಆಶೀರ್ವಾದವಾಗಲಿ. ಕಳೆದುಕೊಂಡ ಶಾಂತಿ ಸ್ವಾಮಿಯರಿಗೆ ಸೌಖ್ಯವಾಗಿ ಪರಿಣಮಿಸಲಿ. ಇವರ ರೋಗಗಳು ಸೌಖ್ಯವಾಗಲಿ ಸ್ವಾಮಿ. ನಿಮ್ಮ ಪರಿಶುದ್ಧ ನಾಮದಲ್ಲಿ ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ್ತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಆಮೇನ್.
ಅಮೇನ್.
ಆಮೇನ್.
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 ಆಮೇನ್.